ಹಾಗೆ ಪುರಾಣ ಪ್ರಸಿದ್ಧವಾದಂತಹ ಇತಿಹಾಸ ಇರುವಂತಹ ಈ ಭಾಗದ ರೈತರ ಭಗವತ್ ಸ್ವರೂಪಿಯಾಗಿರುವಂತಹ ಮನೆ ಮನೆ ಮಾತಾಗಿ ಮನೆ ದೇವರುಗಳಾಗಿರುವಂತಹ ನಮ್ಮ ಶ್ರೀ ಕ್ಷೇತ್ರ ಪುಣ್ಯಕ್ಷೇತ್ರವಾಗಿರುವಂತಹ ಶ್ರೀ ಕಬ್ಲಿ ಬಸವೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ಮಾಸದಲ್ಲಿ ನಡೆಯುವಂತಹ ಜಾತ್ರಾ ಮಹೋತ್ಸವ ಒಂದು ಸಂದರ್ಭಕ್ಕೆ ನಮ್ಮ ಇಲ್ಲಿದ್ದಾಗ ಚನ್ನಪಟ್ಟಣ ತಾಲೂಕಿನ ಎಲ್ಲ ವರದಿಗಾರರು ದೃಶ್ಯ ಮಾಧ್ಯಮ ವರದಿಗಾರರು ಕರೆಸಿ ಒಂದು ಪತ್ರಿ ಪತ್ರಿಕಾಗೋಷ್ಠಿಯನ್ನು ಮಾಡುವಂಥ ಸಂಪ್ರದಾಯ ಪ್ರತಿ ವರ್ಷ ನೀಡುವುದಕ್ಕೆ ಕಾರಣ ಈ ವರ್ಷ ಜಾತ್ರಾ ಮಹೋತ್ಸವಕ್ಕೆ ಕರೆದು ಪತ್ರಿಕಾ ಒಂದು ವಿಚಾರವನ್ನು ತಿಳಿಸಿ ಎಲ್ಲ ಪತ್ರಿಕೆಯಲ್ಲೂ ಕೂಡ ಜಾತ್ರಾ ಮಹೋತ್ಸವದ ವಿಚಾರಗಳನ್ನೆಲ್ಲ ಶ್ರದ್ಧೆಯಿಂದ ಭಾವನೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ಈ ವರ್ಷ ಕೂಡ ನಿಮ್ಮೆಲ್ಲ ಕರೆಸಿ ಶ್ರೀಮಠದ ವತಿಯಿಂದ ಶ್ರೀ ಬಸವೇಶ್ವರ ಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಮತ್ತೊಮ್ಮೆ ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತ ಈಗಾಗಲೇ ನವೆಂಬರ್ ಕಾರ್ತಿಕ ಮಾಸ ಅಂತ ಅಂದರೆ ಕರ್ತವ್ಯ ದ್ವೇಷದ ಪೂರ್ಣ ಜಾತ್ರೆಯನ್ನು ಶ್ರೀ ವಿಶ್ವಾಸನಾಮ ಸಂವತ್ಸರ ಕಾರ್ತಿಕ ಮಾಸ ಶನಿವಾರ ಒಂದನೇ ತಾರೀಕಿಂದ ಪ್ರಾರಂಭವಾಗುವಂತಹ ಜಾತ್ರೆ ಒಂದರಿಂದ ಐದನೇ ತಾರೀಕು ಹರಿಯಂತ ಶ್ರೀ ಕ್ಷೇತ್ರ ಕಬಳಿಯಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಭಾಳ ವಿಜೃಂಭಣೆಯನ್ನು ನೆರವೇರ್ತಾ ಇದೆ ಒಂದನೇ ತಾರೀಕು ಸಂಪುಟದಂತೆ ಗ್ರಾಮದಲ್ಲಿರುವಂತಹ ಒಂದು ನಡೆಯುವಂಥ ಬಸವೇಶ್ವರ ಮೂರ್ತಿಯನ್ನು ಮೂಲ ಸ್ಥಾನಕ್ಕೆ ನಡುವುದು ಅವತ್ತೆಲ್ಲ ಅಲ್ಲಿ ಪಂಚಲಿಂಗಗಳಲ್ಲಿ ಇರುವಂಥ ಎಲ್ಲ ದೇವಸ್ಥಾನಗಳು ಪೂಜೆಯನ್ನು ಮಾಡಿಕೊಂಡು ಪರಮಪೂಜ ಮಹಾಸ್ವಾಮೀಜಿಯವರು ಬೆಳಗ್ಗೆಯನ್ನು ಬಂದು ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಒಂದನೇ ತಾರೀಖು ಶನಿವಾರ ಅಲ್ಲಿಂದ ಬಂದು ಮೂಲ ವಿಗ್ರಹಕ್ಕೆ ಅಷ್ಟೋತ್ತರಗಳನ್ನು ಮಾಡಿ ಮಹಾಮಂಗ್ರಾತಿಗಳನ್ನ ಮಾಡಿ ಅಂತಲೇ ಇರುವಂತಹ ಒಂದು ಕಲ್ಯಾಣಿಯಲ್ಲಿ ಪುಷ್ಕರಣಿಯಲ್ಲಿ ಒಂದು ಗಂಗೆ ಪೂಜೆಯನ್ನು ಮಾಡಿ ಅಲ್ಲಿ ತೀರ್ಥವನ್ನು ಹಾಕೊಂಡು ಬಂದು ಪರಮಪೂಜ್ಯ ಮಹಾಸ್ವಾಮೀಜಿಯವರ ಅಮೃತ ಧರ್ಮಧ್ವಜಾರೋಹಣ ಒಂದನೇ ತಾರೀಕು ಆಗ್ತದೆ ಅದಾದ ನಂತರ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ ಈ ಸಂಕಲ್ಪ ಎಲ್ಲ ಮಾಡಿಕೊಂಡು ಜಾತ್ರೆಗೆ ಬಸವೇಶ್ವರ ಸ್ವಾಮಿ ಅಪ್ಪನೆಯನ್ನು ಕೇಳಿಕೊಂಡು ಜಾತ್ರೆ ಪ್ರಾರಂಭ ಧರ್ಮಂಜಯ ಸ್ಥಾಪನೆ ಮಾಡಿ ದೀಪ ಒಂದು ಪ್ರಜ್ವಲಿಸಿ ಉದ್ಘಾಟನೆ ಮಾಡುವಂಥ ಸಂಪ್ರದಾಯ ಅನೇಕ ವರ್ಷಗಳಿಂದ ನಡ್ಕೊಂಡು ಇದೆ ಸ್ವತಃ ಪರಮ ಪೂಜ್ಯ ಮಹಾಸ್ವಾಮಿ ಬಂದು ಚಾಲನೆ ಕೊಡ್ತಾರೆ ಅದಾದ ನಂತರ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ ಅವತ್ತು ನಮ್ಮ ಕಬ್ಲಿ ಬಸವೇಶ್ವರ ಸ್ವಾಮಿಯ ಶಾಲೆಯ ಮಕ್ಕಳು ಮತ್ತೆ ಎಲ್ಲರೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಡ್ತಾರೆ ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ ಶನಿವಾರ ಸಂಜೆ ಮತ್ತು ಬೆಳಿಗ್ಗೆ ಭಾನುವಾರ ಬೆಳಗ್ಗೆ ಯಥಾಪ್ರಕಾರವಾಗಿ ಸ್ವಾಮಿ ಬಸವೇಶ್ವರನ ಅಭಿಷೇಕ ಅರ್ಚನೆ ಷೋರ ಶಾರ ಪೂಜೆಯನ್ನು ಮಾಡಿ ಅವತ್ತು ಬಂಡಿ ಉತ್ಸವ ಅಂತೇಳಿ ಏನು ಪ್ರತಿ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಅಂತಂದರೆ ಅನೇಕ ಗ್ರಾಮಗಳಿಂದ ಬಂದು ಅನೇಕ ಊರುಗಳಿಂದ ಹಿರಿಯರು ಯುವಕರು ಈ ಮಠದ ಸಂಪ್ರದಾಯ ಅಂತ ನಾವು ಕಬ್ಬಿ ಬಸವೇಶ್ವರ ಸ್ವಾಮಿಗೆನ್ನು ಹಾಂ ಅನೇಕ ಊರುಗಳಿಂದ ಬಂದು ಬಂಡಿ ಉತ್ಸವ ಅಂತೇಳಿ ಉತ್ಸವಗಳನ್ನ ಪ್ರಾರಂಭ ಮಾಡ್ತಾರೆ ಪ್ರತಿ ಊರಿನವರು ಬಂದು ಒಂದು ಒಂದು ಪ್ರದಕ್ಷಿಣೆ ಹಾಕ್ಸೋ ಮುಖಾಂತರ ಪ್ರತಿ ವರ್ಷವೂ ಕೂಡ ಹಂಕೊಂಡು ಬರ್ತಾ ಇದೆ ಅದನ್ನು ಪ್ರಾರಂಭ ಆಗ್ತದೆ ಮತ್ತು ಸಂಜೆ ಕೂಡ ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಗಾಳಿ ಎಲ್ಲ ಕೂಡ ಅವತ್ತು ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ ಭಾನುವಾರ ಸಂಜೆನೂ ಕೂಡ ಅದಾದ ನಂತರ ಎರಡನೇ ತಾ ಮೂರನೇ ತಾರೀಕು ವಿಶೇಷ ಕಾರ್ತಿಕ ಅದೇ ಭಾಳ ಸೋಮವಾರ ವಿಶೇಷ ಕಾರ್ತಿಕ ಮಾಸ ಪೂಜ್ಯ ಮಹಾಸ್ವಾಮಿಯವರು ಬೆಳಿಗ್ಗೆ ಓಮನೂ ಕೂಡ ಪ್ರಾರಂಭವನ್ನು ಮಾಡಿ ಅಗ್ನಿಸ್ಪರ್ಶವನ್ನು ಮಾಡಿ ಮೂಲ ಬಸವೇಶ್ವರ ಸ್ವಾಮಿ ವಿಗ್ರಹಕ್ಕೆ ಅಭಿಷೇಕ ಮಾಡಿ ಅದಾದ ನಂತರ ಪೂರ್ಣಾವತಿಗಳನ್ನು ಮಾಡಿ ಪೂಜ್ಯ ಮಹಾಸ್ವಾಮೀಜಿಯವರು ಅವ್ರ ಜಾತ್ರೆಗೆ ಚಾಲನೆ ಕೊಡ್ತಾರೆ ಅದಾದ ನಂತರ ಸಾಮೂಹಿಕ ವಿವಾಹ ಸುಮಾರು ಈಗಾಗಲೇ ಹದಿನೇಳು ಹದಿನೇಳು ಜೋಡಿಗಳು ಈಗಾಗಲೇ ಸಾಮೂಹಿಕ ವಿವಾಹಕ್ಕೆ ಇದಾಗಿದೆ ಅದಕ್ಕೆಲ್ಲವೂ ಕೂಡ ಮತ್ತು ಅದಾದ ನಂತರ ಹೋಮ ಅವನೆಯೆಲ್ಲ ಪೂರ್ಣಾವತಿ ಆದ ನಂತರ ಯಾವ ಬದುವರರಿಗೆ ವೇದಿಕೆಗಳನ್ನು ಕರ್ಕೊಂಡೋಗಿ ಒಂದು ಸಮಯ ಸರಿಯಾದ ಸಮಯಕ್ಕೆ ಆ ಒಂದು ಸಮಯದಲ್ಲಿ ಮಾಂಗಲ್ಯ ಧಾರಣೆ ಪೂಜ್ಯ ಮಹಾಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ನೆರವೇರ್ತದೆ ಅದಕ್ಕೂ ಕೂಡ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಸುಮಾರು ಎಲ್ಲ ನಮ್ಮ ಹಾಸನ ಜಿಲ್ಲೆಯ ಎಲ್ಲ ಶ್ರೀಮಠದ ಹೆಣ್ಮಕ್ಳು ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ ಅವತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪರಮಪೂಜ ಮಹಾಸ್ವಾಮಿಯವರ ಸಾನ್ನಿಧ್ಯ ಇರ್ತದೆ ಅದಾದ ನಂತರ ಅವತ್ತು ನಮ್ಮ ಮಕ್ಕಳ ಮತ್ತು ಇಲಾಖೆ ಹೊತ್ತಿಂದು ಮಕ್ಕಳ ಮಹಿಳಾ ಮಹಿಳಾ ಮತ್ತು ಮಕ್ಕಳ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಧ್ಯಕ್ಷರಾದಂತಹ ಶ್ರೀಮತಿ